ಓಂ ನಮಃ ಶಿವಾಯ. ವೀಕ್ಷಕರೇ, ಇವತ್ತಿನ ವಿಷಯ ಕಟಕ ರಾಶಿ ಭವಿಷ್ಯ ಎರಡು ಸಾವಿರದ ಇಪ್ಪತ್ತಾರು. ಹೊಸ ವರ್ಷ ಇನ್ನೇನ್ ಬರ್ತಾ ಇದೆ, ಎಲ್ಲರಿಗೂ ಕುತೂಹಲ, ತಮ್ಮ ಭವಿಷ್ಯ ತಿಳ್ಕೋಬೇಕು ಹೇಗಿದೆ ಅಂತ. ಆ ಕಟಕ ರಾಶಿಯವರೆಗೆ ಇವತ್ತು ತಿಳಿಸ್ತಾ ಇದ್ದೇವೆ. ನೋಡಿ, ಕಟಕ ರಾಶಿಯವರಿಗೆ ಜೂನ್ ಫಸ್ಟ್ ವೀಕ್ ತನಕ ಏನೀಗ ಪ್ರೆಡಿಕ್ಷನ್ ಕೊಡ್ತಾ ಇದ್ದೇವೆ, ಜೂನ್ ಫಸ್ಟ್ ವೀಕ್ ವರೆಗೆ, ಮೊದಲ ವಾರದವರೆಗೆ ಗುರುಬಲ ಇಲ್ಲ. ಗುರುಬಲ ಅಷ್ಟೇನು ಇಲ್ಲದ ಪರಿಣಾಮ ನಿಮಗೆ ವ್ಯಯಸ್ಥಾನದಲ್ಲಿ ಗುರು ಇದ್ದಾನೆ, ಅಂದರೆ ಹನ್ನೆರಡನೇ ಮನೆಯಲ್ಲಿ ಗುರು ಇದ್ದಾನೆ. ಮೂರು ಆರು ಎಂಟು ಹನ್ನೆರಡು ಇವನ್ನ ದುಸ್ಥಾನ ಅಂತ ಕರೆಯಲಾಗುತ್ತೆ. ಆ ಆದ್ದರಿಂದ ಈ ದುಸ್ಥಾನದಲ್ಲಿ ಶುಭ ಗ್ರಹಗಳು ಬರಬಾರದು. ಅದರಲ್ಲೂ ಗುರು ವಿಶೇಷ ಗ್ರಹ, ಗುರುಬಲ ಈಗಿದೆಯಾ ಅಂತ ಕೇಳಿದ್ರೆ ಈಗಿಲ್ಲ. ಆದ್ದರಿಂದ ನೀವೇನಾದ್ರೂ ವಿಶೇಷ ಕೆಲಸಗಳಿದ್ರೆ, ಉದಾಹರಣೆ ಮನೆ ಕಟ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ ಅಂದ್ರೆ, ಅಥವಾ ಮನೆ ತಗೊಂತೀವಿ ಅನ್ನೋದಾದ್ರೆ, ಅಥವಾ ಕಾರ್ ತಗೊಂತೀವಿ, ಕಾರ್ ಬುಕ್ ಮಾಡ್ತೀವಿ ಅನ್ನೋದಾದ್ರೆ, ನನ್ನನ್ನು ಕೇಳಿದ್ರೆ ಈಗ ಬೇಡ, ಜೂನ್ ನಂತರ ತಗೊಳ್ಳಿ. ಯಾರಾದ್ರೂ ಆಗ್ಲಿ, ಗುರುಬಲ ನೋಡಿ, ಗುರುಬಲ ಇದ್ದಾಗ ಮನೆ ಕಟ್ಬಿಟ್ರೆ ಆ ಕೆಲವೊಮ್ಮೆ ಆರು ತಿಂಗಳು ಏಳು ತಿಂಗಳಲ್ಲೂ ಮನೆ ಮುಗಿದದ್ದಿದೆ, ಅಷ್ಟೇನು ವ್ಯಯ ಆಗದೆ. ಆದ್ದರಿಂದ ವಿಶೇಷ ಕೆಲಸಗಳು ಏನಾದ್ರೂ ವಿಶೇಷ ಕೆಲಸಗಳಿದ್ರೆ ಅದನ್ನು ಮುಂದೂಡಿ, ಆ ಇನ್ನು ನಾರ್ಮಲ್ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಗುರುಬಲ ಒಟ್ಟಾರೆಯಾಗಿ ಈಗ ಇಲ್ಲ. ನೋಡಿ, ಗುರುಬಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಜಗತ್ತಿನಲ್ಲಿ. ಈಗ ಮದುವೆ ಆಗುವಾಗ ಸಮಯದಲ್ಲೂ ಕೂಡ ಗುರು ಎಲ್ಲಿದ್ದಾನೆ, ನಿಮ್ಮ ರಾಶಿಯಿಂದ ಎಲ್ಲಿದ್ದಾನೆ ನೋಡೋದು ತುಂಬಾ ಒಳ್ಳೆ ವಿಷಯ. ಹಾಗೆಯೇ ಆ ಏನ್ ಟೈಮ್ ಇಟ್ಟಿರ್ತಾರೆ, ಮುಹೂರ್ತ, ಲಗ್ನ ಅಂತ, ಅಲ್ಲಿಂದ ಗುರು ಎಲ್ಲಿದ್ದಾನೆ, ಕೇಂದ್ರದಲ್ಲಿದ್ದಾನ, ಮೂಲ ತ್ರಿಕೋನದಲ್ಲಿದ್ದಾನ ನೋಡೋದು ತುಂಬಾ ಇಂಪಾರ್ಟೆಂಟ್ ವಿಷಯ ಆಗಿರುತ್ತೆ. ನೋಡಿ, ಕಟಕ ರಾಶಿಯವರಿಗೆ ಒಂದ್ ಮಾತು ಹೇಳ್ತೇನೆ, ಗುರುಬಲ ಈಗಿಲ್ಲ, ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಜೂನ್ ಫಸ್ಟ್ ವೀಕ್ ನಂತರ, ಜೂನ್ ಮೊದಲನೇ ವಾರ ಒಂದು ಐದನೇ ತಾರೀಕು ನಂತರ ಆ ನಿಮಗೆ ವಿಶೇಷವಾಗಿ ಗುರುಬಲ ಬರುತ್ತೆ. ಯಾಕೆಂದ್ರೆ ನಿಮ್ಮ ರಾಶಿಗೆ ಅಂದ್ರೆ ಒಂದನೇ ಮನೆಗೆ ಆ ಕೇಂದ್ರಕ್ಕೆ ಬರೋದ್ರಿಂದ ಗುರು ಅದು ಕೂಡ ಉಚ್ಚನಾಗಿರ್ತಾನೆ, ಅಂದ್ರೆ ಸಂಪೂರ್ಣ ಶಕ್ತಿಯುತವಾಗಿರ್ತಾನೆ, ಅತ್ಯಂತ ಪ್ರಬಲನಾಗಿರ್ತಾನೆ. ಅಷ್ಟು ಗುರುಬಲ ನಿಮಗ್ ಬಂದ್ಬಿಡುತ್ತೆ.
ಆಗ ನಿಮಗೆ ತಂತಾನೇ ಮನೆ ಕಟ್ಟುವ ಒಂದು ಯೋಗ ಬರುತ್ತೆ. ಕಾರ್ ತಗೊಳೋದಾಗ್ಬೋದು ಅಥವಾ ಮನೆ ತಗೊಳೋದಾಗ್ಬೋದು, ಏನ್ ಲಕ್ಸುರಿ ಐಟಮ್ಸ್ ಏನಿದೆ ಎಲ್ಲವನ್ನೂ ತೆಗೆದುಕೊಳ್ಳುವ ಯೋಗ ನಿಮಗೆ ಜೂನ್ ನಂತರ ಬರುತ್ತೆ. ಮೇ ನಂತರ ಜೂನ್ ಫಸ್ಟ್ ವೀಕ್ ಇಂದನೇ ಶುರು ಆಗ್ಬಿಡುತ್ತೆ. ಅತ್ಯಂತ ಪ್ರಬಲನಾದ ಗುರು ನಿಮಗೆ ಅನುಗ್ರಹ ಕೊಡ್ತಾನೆ. ಅಲ್ಲಿವರೆಗೆ ಏನಾದ್ರೂ ವಿಶೇಷ ಕಾರ್ಯಗಳಿದ್ರೆ ಅದನ್ನು ಮುಂದೂಡೋದು ತುಂಬಾ ಉತ್ತಮವಾದ ಕೆಲಸ. ಗುರುಗ್ರಹ ಆ ಹನ್ನೆರಡನೇ ಮನೆಯಲ್ಲಿದ್ದಾನೆ. ಮತ್ತೆ ಹೇಳ್ತೇನೆ, ಜೂನ್ಗೆ ಗುರುಗ್ರಹ ಒಂದನೇ ಮನೆಗೆ ಬರ್ತಾನೆ. ಅದು ಅದ್ಭುತವಾದ ವಿಷಯ. ಕೇಂದ್ರದಲ್ಲಿ ಗುರು ಇದ್ರೆ ತುಂಬಾ ಒಳ್ಳೆಯದು, ನಿಮಗೆಲ್ಲಾ ಒಳಿತಾಗ್ತದೆ. ಆಗ ನಿಮ್ಮ ಮಕ್ಕಳಿಗೂ ಒಳ್ಳೇದಾಗ ಯೋಗ ಬರುತ್ತೆ. ಆ ನಿಮ್ಮ ತಂದೆಗೂ ಏನ್ ತಂದೆ ಏನು ಆಸ್ತಿ ಬರ್ಬೇಕಿದ್ರೆ ಅದು ಕೂಡ ಬರುತ್ತೆ. ಎಲ್ಲಾ ರೀತಿ ಭಾಗ್ಯವನ್ನ ಭಗವಂತ ಗುರುವಿನ ಅನುಗ್ರಹ ನಿಮಗೆ ಕೊಡ್ತಾನೆ. ಯಾವಾಗಪ್ಪ ಅಂದ್ರೆ ಜೂನ್ ನಿಂದ. ಆದ್ದರಿಂದ ಗುರುಬಲ ಇದೆಯಾ ಅಂತ ಕೇಳಿದ್ರೆ ಮೊದಲ ಅರ್ಧದಲ್ಲಿ, ಅಂದ್ರೆ ಮೊದಲ ಐದು ತಿಂಗಳಿಲ್ಲ, ನಂತರ ಗುರುಬಲ ಅದ್ಭುತವಾಗಿದೆ. ಹಾಗೆಯೇ ನೋಡಿ, ಪ್ರಿಡಿಕ್ಷನ್ ಅನ್ನ ಶನಿದೇವರ ಮೂಲಕ ನೋಡಿದ್ರೆ, ಇಲ್ಲಿವರೆಗೂ ಗುರುಗ್ರಹದ ಮುಖೇನ ನೋಡಿದ್ವಿ, ಶನಿಗ್ರಹ ನೋಡಿದ್ರೆ ಶನಿಗ್ರಹ ನೋಡಿ ಒಂಬತ್ತನೇ ಮನೆಯಲ್ಲಿದೆ. ಒಂಬತ್ತನೇ ಮನೆಯಲ್ಲಿ ಕಟಕ ರಾಶಿಯಿಂದ ಈಗ ಆ ಸ್ವಲ್ಪ ತಂದೆಯ ಆರೋಗ್ಯವನ್ನ ನೋಡ್ಕೊಳ್ಳಿ. ತಂದೆ ಅಥವಾ ಅಜ್ಜ ಅಜ್ಜಿ ಯಾರಾದ್ರೂ ಇದ್ರೆ ನೀವು ಸ್ವಲ್ಪ ಅವರ ಆರೋಗ್ಯವನ್ನ ನೋಡ್ಕೊಳ್ಳಿ. ಏನಾದ್ರೂ ತಂದೆ ತಾಯ ಅಥವಾ ತಾಯಿಯಿಂದ ಏನ್ ಪೂರ್ವಜರ ಆಸ್ತಿಗಳು ಬರೋದಾದ್ರೆ, ತಂದೆ ಅಥವಾ ಅಜ್ಜನಿಂದ, ತಾಯಿ ಅಲ್ಲ, ತಂದೆ ಅಥವಾ ಅಜ್ಜನಿಂದ ಏನಾದ್ರೂ ಪೂರ್ವಾರ್ಜಿತ ಆಸ್ತಿ ಬರೋದಿದ್ರೆ ಸ್ವಲ್ಪ ವಿಳಂಬ ಆಗ್ತಾ ಇರುತ್ತೆ. ಈ ವಿಳಂಬ ಜೂನ್ ನಂತರ ವಿಳಂಬ ಕ್ಲಿಯರ್ ಆಗುತ್ತೆ. ಅವಾಗ ನಿಮ್ಮ ಏನು ಆಸ್ತಿಗಳು, ಪಿತ್ರಾರ್ಜಿತ ಆಸ್ತಿಗಳು ಬರೋ ಯೋಗ ನಿಮಗೆ ಬಂದ್ಬಿಡುತ್ತೆ. ಹಾಗಾದ್ರೆ ಈಗ ಹೇಳಿದೆ, ಶನಿದೇವರು ಎಲ್ಲಿದ್ದಾರೆ ಅಂದ್ರೆ ತಂದೆ ಸ್ಥಾನ, ಒಂಬತ್ತನೇ ಮನೆಯನ್ನ ತಂದೆ ಸ್ಥಾನವಾಗಿ ನೋಡ್ತೇವೆ. ತಂದೆಯ ಆರೋಗ್ಯ, ಅಜ್ಜನ ಆರೋಗ್ಯ ನೋಡ್ಕೊಳ್ಳಿ. ಆ ಶನಿದೇವರು ಸ್ವಲ್ಪ ಲಾಭವನ್ನು ಕೊಡ್ತಾನೆ. ಆದ್ರೆ ಗುರು ವ್ಯಯಸ್ಥಾನದಲ್ಲಿರುವುದರಿಂದ ಏನಾದ್ರೂ ಗುಡಿಗಳಿಗೆ ಹೋಗೋದು, ದೇವಸ್ಥಾನಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಹೋಗೋದು ಮಾಡ್ತಾ ಇರ್ತೀರಾ, ವ್ಯಯನೂ ಆಗ್ತಾ ಇರುತ್ತೆ. ಆ ಹೀಗೆ ಏನ್ ಬಂದ್ರು ದುಡ್ಡು ಈಗ ಉಳಿಯುವ ಸಮಯ ಅಲ್ಲ, ಯೋಚನೆ ಮಾಡ್ಬೇಡಿ. ಜೂನ್ ನಂತರ ಎಲ್ಲ ಒಳ್ಳೇದಾಗ್ತದೆ. ಮತ್ತೆ ಅಲ್ಲಿವರೆಗೆ ಏನ್ ಮಾಡ್ಬೇಕು ಗುರುಗಳೇ ಅಂತ ನೀವು ಕೇಳಿದ್ರೆ ನಾನ್ ಹೇಳೋದು ನೋಡಿ, ಆ ಗುರುವಿನ ಧ್ಯಾನ, ಗುರುಗ್ರಹ ನವಗ್ರಹ ಮಂತ್ರವನ್ನ ಧ್ಯಾನ ಮಾಡೋದು ಅತ್ಯುತ್ತಮ.
ಗುರುವಿನ ಧ್ಯಾನ ಮಾಡಿ. ಬೀಜಾಕ್ಷರ ಮಂತ್ರ ಬೇಕಂದ್ರೆ ಓಂ ಗ್ಲಾಂ ಗ್ಲೀಂ ಗ್ಲೌ ಸಹ ಗುರವೇ ನಮಃ ಅಂತ ಧ್ಯಾನ ಮಾಡಬೇಕು. ಹಾಗೆಯೇ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಸಾಯಿಬಾಬಾ, ಆ ರಾಘವೇಂದ್ರ ಸ್ವಾಮಿ, ದತ್ತಾತ್ರೇಯರು, ವೀರಭದ್ರೇಶ್ವರ ಸ್ವಾಮಿ, ನಂದೀಶ್ವರ, ಕರಿಬಸಜ್ಜ. ನೋಡಿ, ಯಾವುದು ರೀತಿ ನೀವು ಗುರುಗಳನ್ನು ಫಾಲೋ ಮಾಡ್ತೀರೋ ಹೋಗ್ ಬನ್ನಿ. ಇದರಿಂದಲೂ ಕೂಡ ಈ ವ್ಯಯವನ್ನ ಕಡಿಮೆ ಮಾಡಬಹುದು. ವೀಕ್ಷಕರೇ, Jyotishya JaiHo YouTube ಚಾನೆಲ್ಗೆ ಸಾಕಷ್ಟು ಜನ ಕರೆ ಮಾಡ್ತಾ ಇದ್ದೀರಾ, ತೊಂದರೆಗಳನ್ನು ಹೇಳ್ತಾ ಇದ್ದೀರಾ, ನಿಮ್ಮ ನೋವುಗಳನ್ನ, ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ತಾ ಇದ್ದೀರಾ. ನಾವು ಕೂಡ ಆ ಏನು ಸಲಹೆ ನೀಡಬೇಕು ಸೂಕ್ತವಾಗಿ ಸ್ಪಂದಿಸಿದ್ದೇವೆ. ಅದಕ್ಕೆ ನೀವು ಖುಷಿ ಕೂಡ ಆಗಿದ್ದೀರಾ, ಸಾಕಷ್ಟು ಜನ ತಿಳಿಸಿದ್ದೀರಾ, ನಾವು ಚೆನ್ನಾಗಾಗ್ತಾ ಇದ್ದೇವೆ, ನಮ್ಮ ತೊಂದರೆ ಕಡಿಮೆ ಆಗ್ತಿದೆ ಅಂತ. ನೋಡಿ, ಆ ತುಂಬಾ ರಿಸರ್ಚ್ ಮಾಡಿದ್ದೇವೆ. ಮಂತ್ರಗಳ ರಿಸರ್ಚ್ ನಾನು ಮಾಡಿರೋದು, ಮಂತ್ರಗಳ ರಿಸರ್ಚ್ ಮತ್ತು ಮಂದಿರಗಳ ರಿಸರ್ಚ್. ಯಾವ ಗುಡಿಗೆ ಹೋಗ್ಬಿಟ್ರೆ, ಯಾವ ದೇವಸ್ಥಾನಕ್ಕೆ ಹೋದ್ರೆ ನಿಮ್ಗೆ ಒಳ್ಳೇದಾಗ್ತದೆ. ಅದರಲ್ಲೂ ಕೂಡ ಈ ವಾಮಾಚಾರ ನಿವಾರಣೆಗೆ ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು, ಮತ್ತು ನಾಗದೋಷ ನಿವಾರಣೆ, ರಾಹು ಕೇತು ದೋಷ, ಮಂಗಳ ದೋಷ, ಈ ಎಲ್ಲಾ ದೋಷಗಳಿಗೆ ಯಾವ ಗುಡಿಗೆ ಹೋಗ್ಬೇಕು, ಇವೆಲ್ಲವನ್ನ ರಿಸರ್ಚ್ ಮಾಡಿದ್ದೇವೆ. ಅದರಲ್ಲೂ ಕೂಡ ವಿಶೇಷವಾಗಿ ತೊಂದರೆ ಇದೆಯಪ್ಪ, ಅತೀ ತೊಂದರೆ ಇದೆ, ನಮ್ ಕೈಲಿ ಏನೂ ಆಗಲ್ಲ ಅಂದಾಗೂ ಕೂಡ ಯಾವ ಗುಡಿಗೆ ಹೋಗ್ಬೇಕು ಅಂತ ಎಲ್ಲವನ್ನೂ ನಾನು ತಿಳಿಸ್ತೇನೆ. ನೀವು ನಮಗೆ ಕರೆ ಮಾಡಬಹುದು. ಯಾವ್ದಾದ್ರೂ ವಾಮಾಚಾರ ದೋಷಗಳ ಕರೆ ಅಂತೂ ಸಾಕಷ್ಟು ಬರ್ತಾ ಇದ್ದಾವೆ, ಸಾಕಷ್ಟು ತಗ್ಗಿಸಿದ್ದೇವೆ. ಅವರು ನಾರ್ಮಲ್ ಆಗಿದ್ದಾರೆ ಈಗ ಬಹಳಷ್ಟು ಮಟ್ಟಿಗೆ ಎಲ್ಲರೂ ಕೂಡ ತಿಳಿಸಿದ್ದಾರೆ. ನೀವು ಕೂಡ ಕರೆ ಮಾಡಬಹುದು. ಶುಭವಾಗಲಿ.